ಅವು ಫೋನ್ ಹಚ್ಬೇಕಾಗಿತ್ತು, ಭಾಳ ದಿವಸ ಆತ್ ಫೋನ ಹಚ್ಚಿಲ್ಲ. ಆಕಿಗೆ ನನಗೊಂದು ತುಲಿ ಬಂಗಾರ ಕೊಡುವ ಅಂತ ಹೇಳಿ ಎಷ್ಟು ದಿವಸ ಆತು, ನಕ್ಲೇಸ್ ಮಾಡಿಸ್ಕೋಬೇಕನ ಅಂತ ಹೇಳಿದ್ರೆ ಏನಾಕಿ ಹೇಳಿದ್ರೆ ಸುಮ್ಮನೆ ಕುಂತು ಬಿಟ್ಟಾಳ. ತಡಿ ಫೋನರ್ ಹಚ್ತಾನ ಆಕಿ.
ಚೆನ್ನವ್ ಫೋನ್ ಹಚ್ಚಕತ್ತಾಳ. ಹಲೋ ಚೆನ್ನವನಮ್ಮ.
ಹ್ಞೂಪ್ಪ, ಆರಾಮದಿರಪ್ಪ?
ಹಾ, ಆರಾಮದೇವ್ವ, ನೀವು ಆರಾಮದಿರಿ?
ಆರಾಮದೇವಪ್ಪ. ಅವು ಆರಾಮದ ಅಣ್ಣ?
ಹ್ಞೂ, ಆರಾಮದಾಳ. ಇಲ್ಲೇ ಅದಾಳ ನೋಡುವ, ಕೊಡ್ತಾನೆ ಈಕಿ ಕೈಯಾಗ. ತೋ ಹಿಡಿ, ಚೆನ್ನವ್ ಮಾತಾಡ್ತಾಳ ಅಂತ ಫೋನ್ ಮಾಡ್ಯ.
ಹಲೋ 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 ತಂಗಿ, ಕೇಳ್ಸಾತೈತೇವಾ? ಅಯ್ಯ, ಕಡ್ಡೆ ಬರವಲ್ವಿಲ್ಲೇ. ಹಲೋ ಹಲೋ. ಅಲ್ಲ, ಕೋಣ್ಯಾಗ ಹೋದ್ಲಲ್ಲ ಅಮ್ಮ ಫೋನ್ಯಾಗ ಮಾತಾಡ್ಕೊಂತ ಕಡ್ಡಿ ಸಿಗುವಲ್ವ ಅಂತೇಳಿ ಇಲ್ಲೇ ಕಡ್ಡಿ ಸಿಗುವಲ್ವ ಅಂತಾಳ, ಅಲ್ಲೇನು ಕಡ್ಡಿ ಹಾಕ್ತಿದ್ದಾಳೆ ಈಕಿ?
ಅಲ್ಲ ಬೇ, ಇಷ್ಟೊತ್ತಾಕ್ ಮಾಡಿದಿ? ನಾನು ಕೇಳಾಕತ್ತಿತ್ತಲ್ಲ, ನೀ ಮಾತಾಡಕತ್ತಿದ್ದನ್ನೆಲ್ಲ ಕ- ಕಡ್ಡಿ ಬರುವಲ್ ಕಡ್ಡಿ ಬರುವಲ್ ಅಂತ ಅನ್ನತಿದ್ದಿ. ಇಲ್ಲ ತಂಗಿ, ನೀನ ಅದನ್ನ ಇದನ್ನ ಏನಾರು ಕೇಳಾಕ ಹಚ್ಚಿರ್ತಿ ಅಂತ ಹೇಳಿ ಮತ್ತ ಅದ್ರ ಸಂಬಂಧ ಇಲ್ಲಿ ಒಳಗೆ ಕೋಣ್ಯಾಗ ಬಂದಿದ್ನಿ. ನಿಮ್ಮ ಅಪ್ಪ ಇದ್ನಲ್ಲೇ, ಅದ್ರ ಸಂಬಂಧ ಇಲ್ಲಿ ಒಳಗೆ ಕೋಣ್ಯಾಗ ಬಂದನಿ. ಹೇಳಿ ಏನಂತ. ಹ್ಮ್ ಅಂದ್ರ ನಾ ಬರೀ ಅದ್ಕ ಹಚ್ಚಿರ್ತಾನ ನಿನಗೇನಾರು ಕೇಳಾಕ್ ನಾನು. ಅಯ್ಯಯ್ಯ, ಬೇ ಬ್ಯಾಸರ ಮಾಡ್ಕೋಬೇಡ ತಂಗಿ. ನಾನು ಮತ್ತೆ ಈ ನಿನಗ್ ಕೊಡ್ದಂಗ ಮತ್ತೆ ಇನ್ಯಾರಿಗ್ ಕೊಡ್ಲಿ? ಹಾ, ಏನು ಕೊಟ್ಟಿದಿ? ಏನು ಕೊಟ್ಟೇ ಇಲ್ಲ. ನನಗ ನಕ್ಲೆಸ್ ಭಾಳ ಇಷ್ಟ ಆಗೈತಿ, ಅದನ್ನ ತಗೋಬೇಕು, ಒಂದಿಟ್ಟು ರೊಕ್ಕ ಕೊಡು ಅಂತಂದ್ರೆ ಕೊಡುವಲ್ಲಿ. ಬರೀ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಕಳಿಸಿ ಮೊನ್ನೆ.
ನಿಮ್ಮ ಅಣ್ಣ ಈ ಸಲ ಹತ್ತಿ ಭಾಳ ಬೆಳ್ದನ. ನಾನು ಅದಕ್ಕೆ ಬೇಕು ಇದಕ್ಕೆ ಬೇಕಂತೆಲ್ಲ ರೊಕ್ಕ ತೆಗೆದು ಇಟ್ಕೊಂಡು ನಿಮ್ಮ ಅಪ್ಪನ ಕಡೆನೂ ಇಸ್ಕೊಂತೇನಿ, ನಿಮ್ಮ ಅಣ್ಣನ ಕಡೆನೂ ಇಸ್ಕೊಂತೇನಿ, ಇಸ್ಕೊಂಡು ಎಲ್ಲಾನು ತೆಗೆದಿಟ್ಕೊತೇನಿ. ಆಮೇಲೆ ಕಾಳು ಕಾಳು ಭಾಳ ಬೆಳ್ದಾನ ಈ ಸಲ. ಅಕ್ಡಿ ಕಾಳು ಭಾಳ ಬಂದಾವು, ಎಲ್ಲಾನು ಚೀಲ ಕಟ್ಕಟ್ಟಿ ನಾನು ಕಾಟಿನ ಬುಡ್ದ ಸೇರ್ಸಿರ್ತೇನೆ. ಅವರು ಹೊಲಕ್ಕೆ ಹೋದಾಗ ನಿಂಗೆ ಎಲ್ಲಾನು ಕೊಟ್ಟು ಕಳಿಸ್ತೇನೆ ಅಂತ ಸುಮ್ಮನಿರು.
ಹಾ, ಬರೀ ಹಿಂಗ ನೀನ ಸುಮ್ನಿರು ಸುಮ್ನಿರು ಅಂತೇಳಿ ನನ್ನ ಸುಮ್ಮನೆ ಇರಿಸ್ತಿ. ಮತ್ತ ನನ್ನ ಮಕ್ಕಳು ಬೇಕಾ, ಅದು ಬೇಕು ಇದು ಬೇಕಂತೆ ಅಲ್ಲಿ ಎಲ್ಲಾರ ಮುಂದೆ ಹಂಗ ಅಂತಿ ನೀನ.
ಆಗ ಅವಕ್ಕೆ ಯಾಕೆ ಮಾಡಕ್ ಹೋಗಲ್ಲ ನಾನು? ನನಗೇನು ತಲೆಗಿಲಿ ಕೆಟ್ಟತೇನೆ ಅವಕ್ ಮಾಡಾಕ? ಹಂಗ ಸುಮ್ಮನೆ ಮಂಡ್ಯಾಗ ಅಂತಾನಿ. ಹ್ಮ್ ನೀ ಅದನ್ನ ತಪ್ಪು ತಿಳ್ಕೊಬೇಡ. ನನ್ನ ನನ್ನ ಮೊಮ್ಮಕ್ಕಳು ನಿನ್ನ ಮಕ್ಕಳು, ಅವಕ್ ಮಾಡ್ದನ್ನ ಏನೇ ಇದ್ರು ಅವಕ್ ಯಾಕೆ ಮಾಡಕ್ ಹೋಗಲ್ಲ ಅಂತೇಳಿ ಯಾಕೆ ಕೆಡಿಸ್ಕೊಳ್ಳಿ? ಆ ನೀನ ಸುಮ್ಮನೆ ಇರು ನೀ. ಮತ್ತ ನಿನ್ನ ಮಗಳು ದೊಡ್ಡಕ್ಕೆದಾಗ ಮಾಡ್ಸಿನಿಲ್ಲ, ಅರ್ಧ ತುಲಿ ಬಂಗಾರ ತಗೊಂಬಂದು ಕಿವ್ಯಾನು ಮಾಡ್ಸಿನಿಲ್ಲ ನಾನು.
ಅದನ್ನ ಮನ್ಯಾಗ ಯಾರಿಗಾರ ಹೇಳೇನೇನ? ನಾನು ರೊಕ್ಕ ತೆಗೆದಿಟ್ಕೊಂಡು ತೆಗೆದಿಟ್ಕೊಂಡು ಅದಕ್ಕೆ ಬೇಕು ಇದಕ್ಕೆ ಬೇಕಂತ ಹೇಳಿ ಎಲ್ಲ ತೆಗೆದಿಟ್ಕೊಂಡು ನನ್ನ ಮೊಮ್ಮಕ್ಕಳಿಗೆ ಮಾಡ್ತೇನೆ ನಾನು. ನೀನು ಗೊತ್ತಾಗೋದಿಲ್ಲ ನಿನಗೆ. ಹ್ಮ್ ಈ ಸಲನೂ ಹಂಗ ಮಾಡ್ಬೇಕು ನೋಡು ಹಂಗಾರ ನೀನು. ಹಾ, ಈ ಸಲ ಮಾಡ್ತೇನೆ. ಈ ಸಲ ದುಡಿಬೇಕಾ ನಿನ್ನ ಮಗಳೇ? ಏ ಹೋಗ್ಬೇ, ಹಂಗೆ ಹೇಳಿಲ್ಲ. ಅಲ್ಲಿ ಬಂದಿರ್ತೇನೆ ನಾನು. ಅಲ್ಲಿ ಬಂದಾಗನು ಈ ಸಲ ಹಂಗ ಗೊತ್ತಿಲ್ಲಂಗ ಮಾಡುವ ನೀನು ಅಂತ ಹೇಳಿ ನಾನು. ಆಮೇಲೆ ಅಣ್ಣಾರಿಗೆ ಗೊತ್ತಾಗೋ ಹಂಗ ಬೇರೆ ಕೊಡ್ಸು ನಾನು. ನೀನು ಈಗ ನಾಳೆ ಬಾ, ನಾಳೆ ನಾಡ್ದಾರ ಬಾ ನೀನು. ಇವತ್ತ ನಿಮ್ಮ ತಮ್ಮಗ ಕಣ್ಣೆ ನೋಡಕ್ ಹೋಗಿದ್ರು, ಕಣ್ಣೆ ಗೊತ್ತಾಗೈತೆ ಅಂತ. ಆ, ಅದಕ್ಕಾಗಿ ಅವರು ಕಣ್ಣೆ ಕೊಡಾಕು ಬರ್ತಾರ. ಮದ್ವಿದು ಇನ್ನ ದೂರನು ಇಲ್ಲ, ಮದ್ವಿದೆಲ್ಲ ಅರೇಂಜ್ಮೆಂಟ್ ಮಾಡ್ಬೇಕು. ಇಲ್ಲೇ ಮನ್ಯಾಗೆಲ್ಲ ಹೊಂದಿಕೆ ಮಾಡೋದು ನೀನ್ ಇದ್ದಂಗ ಆಗುದಿಲ್ಲ. ನೀನು ನಾಳೆರ ನಾಡ್ದಾರ ಹುಡುಗರು ಕರ್ಕೊಂಡು ಬಂದ್ಬಿಡು ನೀನು. ಇದು ನಿಮ್ಮ ಅತ್ತಿ ನಿಮ್ಮ ಅತ್ತೆ ಐತೆನ ಸತ್ತತೆ ಅದ? ನಿಮ್ಮ ಅತ್ತೆ ಯಾವ ಸಾಯ್ತೈತನ ಅದ? ಯಾಕೆ ಬೇ, ನಮ್ಮ ಅತ್ತೆ ಏನ್ ಮಾಡ್ಯಾಳ ನಿನಗ? ಹಾ, ಆಯ್ತು ತಗೋ, ನೀ ನಾಳೆರ ನಾಡ್ದಾರ ಬಾ ಅಂಗ್ರಿನ. ಮದ್ವಿ ಮುಗಿಸ್ಕೊಂಡ ಹೋಗೋದ್ ನೀ ಇನ್ನ. ಏನ ಹುಡುಗರು ಕರ್ಕೊಂಡು ಬಂದ್ಬಿಡು ನೀ ಇನ್ನ. ಇನ್ನು ಮದ್ವಿ ಮುಗಿಸ್ಕೊಂಡ ಹೋಗುವಂತೆ ಅಂತ ಅವಾಗ ಎಲ್ಲ ಕೊಡಿಸಿ ಕಳಿಸ್ತೇನೆ ಅಂತ ನಿನಗೆ. ಇಲ್ಲ ಇಲ್ವೇ, ಹುಡುಗರು ಕರ್ಕೊಂಡ್ ಬರೋದಿಲ್ಲನ ಈಗ, ನಾನು ಅಷ್ಟ ಬರ್ತಾನೆ, ನಾನು ಅಷ್ಟ ಬಂದು ಹೋಕ್ಕೇನ್ ತಗೋ. ಈಗ
ಮದ್ವಿ ಬೇಕಂದ್ರ ಅವ್ರು ಬರವಲ್ರಕ್ಕ, ಅವ್ರನ್ನ ಹುಡುಗರ್ನ ನಮ್ಮ ಅತ್ತಿ ನೋಡ್ಕೊಂತ.
ಹ್ಮ್ ಆತ ಆತ್ ತಗೋ ಹಂಗ್ರ, ಬಾ ಹಂಗ್ರ ನೀ ಇಲ್ಲೇ. ಅಬ್ಬಾಬಾಬಾಬಾ, ಅಮ್ಮ ಬರ್ರಿ ಬರ್ರಿನ ಅದಾಳಿಕಿ. ಅದಕ್ಕ ಈಕೆ ಅಮ್ಮ ರೊಕ್ಕ ಅದಕ್ ಬೇಕು ಇದಕ್ ಬೇಕಂತ ಇಸ್ಕೊಂತಿದ್ಲ ನೀಕೆ ಅಪ್ಪನ ಹತ್ರ. ಅಲ್ಲ, ಹಗಲೆಲ್ಲ ಹಗಲೆಲ್ಲ ಅಪ್ಪನ ಕಡೆಗೆ ರೊಕ್ಕ ಅದಕ್ಕ ಇಸ್ಕೊಂತಿದ್ಲ ನೀಕಿ. ಅಪ್ಪನು ಅಮ್ಮಗಾದ್ರ ರೊಕ್ಕನ ಕೇಳಿದ ತಕ್ಷಣ ಹಂಗ ಹಿರಿರ್ದು ಕೊಟ್ಟ ಬಿಡ್ತಾನ. ಬರ್ಲಿ ಅವು ಬರ್ಲಿ, ಹೇಳ್ತಾನ ಇವತ್ತು.
ಹಾ, ಯಾರ್ಗ ಹಚ್ಚಿದ್ದಿ ಫೋನ್ ನೀನು?
ನಮ್ಮ ಅವ್ವ ಹಚ್ಚಿದ್ನಿ ರೀ.
ಏನ್ ಮಾತಾಡತ್ತಿದ್ದೆ ನೀ ನೀವು ಅವನ್ ಜೊತೆ?
ನಾ ಏನಾರ ಮಾತಾಡವಲ್ಲ ಬಿಡು, ನಿಮಗೆ ಯಾಕೆ ಬೇಕದಲ್ಲ?
ಹೌದೌದು, ನನ್ಗೆ ಅದಕ್ ಬೇಕ. ಆದ್ರ ನನ್ ಮರ್ಯಾದಿನ ನಿನ್ ತವ್ರ ಮನ್ಯಾಗ ಮೂರ್ ತಾಸಿಗೆ ಹರಾಜ್ ಹಾಕಿ ಬಂದ್ಬಿಡು.
ನಾ ಏನ್ ಹರಾಜ್ ಹಾಕಕತ್ತೀನಿ ನಿನ್ ಮರ್ಯಾದಿನ?
ಈಗ ಮಾತಾಡಿದ್ದೆ ನಾ ಕೇಳಿಸ್ಕೊಂಡಿಲ್ಲ ಅನ್ಕೊಂಡಿ ನೀನು?
ಏನ್ ಕೇಳಿಸ್ಕೊಂಡ್ರಿ ನೀವು?
ಅವ್ರು ಕೇಳಾಕತ್ತಿದ್ದೆಲ್ಲ ಬಂಗಾರ ತಂದ್ಕೊಡು, ಅದು ಕೊಡು, ಇದು ಕೊಡು ಅಂತ ಹೇಳಿ. ಏನ್ ಕಡಿಮೆ ಆಗೈತಿ ನಮ್ಮ ಮನ್ಯಾಗ ನಿನಗ?
ಹೌದ್ರಿ, ಎಲ್ಲ ಜಾಸ್ತಿನೇ ಐತಿ.
ಹೌದೌದು, ಜಾಸ್ತಿ ಆಗೈತಿ, ಜಾಸ್ತಿನೇ ಆಗೈತಿ ನಿನಗ. ನೀನು ಜಾಸ್ತಿ ಆಗಿದ್ ಕೊಬ್ಬ ಇಳಿಸ್ಬೇಕಾಗೈತಿ ನಿಂದು.
ನಂದೇನ್ ಕೋ ಬೀಳಿಸ್ತೀರಿ ನೀವು? ನಾ ಏನ್ ಮಾಡೇನ್ ಅಂತದ್ ನಿಮಗೆ?
ಇಲ್ಲಡ ನಿನ್ನ ಅಲ್ಲಿ ಹೋಗಿ ನೀ ತವ್ರ ಮನ್ಯಾಗ ಹೋಗಿ ಕುತ್ಕೊಂಡು ನಂಗೆ ಅದು ತಂದು ಕೊಡು, ಇದು ತಂದು ಕೊಡು ಅಂತ ಹೇಳಿ ಮತ್ತ ಪಾಪ ಆಕಿ ಲಲಿತಕ್ಕಗ ಕಾಟ ಬೇರೆ ಕೊಡ್ತೀರಿ ನೀವು. ತಾಯಿ ಮಗಳು ಸೇರ್ಕೊಂಡು ಪಾಪ ಆಕಿಗೆ ಹಂಗ ಗೋಳ್ ಹೊಯ್ಕೋತೀರಿ ನೀವು.
ನಾವೇನ್ ಗೋಳ್ ಹಾಕೊಂತೇವೆ ಈಕಿಗೆ? ನಾವೇನ್ ತವ್ರ ಮನ್ಯಾಗ ಹೋಗಿನ ಎಲ್ಲ ಮಾಡ್ಬೇಕನ ಹೊರೇನ?
ಯಾಕ ಏನ್ ತಪ್ಪಾತ? ಇಲ್ಲಿ ನಮ್ಮ ಅಕ್ಕ ತಂಗಿಯರ್ ಬಂದಾಗ ಎಲ್ಲ ಮಾಡ್ತಾರಿಲ್ಲ, ಅವಾಗ ಅವ್ರನ್ನ ಸಡ್ಲ್ ಬಿಟ್ಟಿರ್ತೀಯ ನೀನು? ಏನ್ ಮಾಡಿರ್ತೀನಿ ನಮ್ಮ ಅಕ್ಕ ತಂಗಿಯರ್ ಬಂದಾಗ ಅವ್ರಿಗೆ ಹಸ್ತಿ ಎಲ್ಲಾನು.
ಯಾಕ ನಾನ್ ಹಚ್ಚಿರ್ತೇನೆ ನಿಮ್ಮ ಅಕ್ಕಂಗ ಯಾರ ಕೆಲ್ಸಾರ?
ಮೊನ್ನೆ ನಮ್ ತಂಗಿ ಬಂದಾಗ ಏನ್ ಮಾಡಿದಿ ನೀನು? ಸುಳ್ಳ ಆರಾಮಿಲ್ಲ ಅಂತೇಳಿ ನೆವ ತಕ್ಕೊಂಡು ಆ ಕ್ವಾಣಿ ಹಿಡಿದು ಮಕ್ಕೊಂಡಿ ನೀನು. ಎಲ್ಲಾ ಹೊರೆನೂ ನಮ್ ತಂಗಿನ ಮಾಡ್ತು. ಆ ಹಿಂಗ ಮಾಡೋದು?
ಏ ಹೋಗ್ ಹೋಗ್ರಿ ಸುಮ್ನೆ.
ಸೊಕ್ಕು ಬಾಳ್ ಬಂದೈತಿ ನಿನಗ, ಬುದ್ಧಿ ಕಲಿಸ್ತಂತಡಿ ನಿನಗ.
ಸ್ವಲ್ಪ ಸಮಯದ ನಂತರ.
ಹೇಳ್ಪ ಸಿಕ್ಕಪ್ಪ, ಏನು ಸಮಾಚಾರ? ಇವತ್ತ ಗೌರವ್ ನೋಡಾಕ್ ಬಂದಿದ್ರು ಹಿರಿಯರ, ಅದಕ್ಕಾಗಿ ಹುಡುಗನು ಮನ್ಸಿಗೆ ಬಂದಾನ, ಅದಕ್ಕ ನಿಮ್ ಕಿವಿ ಮೇಲೆ ಹಾಕ್ಬೇಕಂತೇಳಿ ನಿಮ್ಮನ್ನ ಕರ್ಸಿದೀವ್ರಿ. ಹೌದಪ್ಪ, ಏನ್ ಹುಡುಗನು ಬಂದಿದ್ನಾ? ಹ್ಞೂ ರೀ ಯಜಮಾನ್ರಿ, ಹುಡುಗನು ಬಂದಿದ್ದಾರೆ. ಈಗ ಏನ್ ಮಾಡೋದಪ್ಪ ಮುಂದ? ಈಗ ಮಂತ್ಯಾನ ನೋಡ್ಕೊಂಡ್ ಬರೋಣ್ರಿ ಹಿರಿಯರ. ಮಂತ್ಯಾನ ಪಸಂದ ಆತಂತಂದ್ರ ಅವ್ರಿಗೆ ಹಣ್ಣು ಇಡಾಕ್ ಬರ್ರಿ ಅಂತ ಹೇಳೋನು, ಅವಾಗ ಮುಂದೆ ಮಾತುಕತೆ ಮುಂದುವರ್ಸೋನು. ಆಯ್ತು ಹಂಗಾರ, ಮಂತ್ಯಾನ ನೋಡ್ಕೊಂಡ್ ಬಂದ ಮುಂದೆ ವಿಚಾರ ಮಾಡೋಣ ಹಂಗಾರ. ಹ್ಮ್ ಏನವಾ ಗೌರವ, ಮದ್ವಿ ಮಾಡ್ಕೊಂತಿ? ಮನ್ಸಿಗೆ ಬಂದಾನ ಹುಡುಗ ನಿನಗ? ಅಲ್ಲೆಲ್ಲೆಲ್ಲೆಲ್ಲೆ, ನಾಚಿಗೆ ನಾಚಿಗೆ. ಹ್ಮ್ ಆಯ್ತು ರೂಪ, ಹಂಗ್ರಷ್ಟ್ ಮಾಡೋಣ. ಅಂತೂ ಒಟ್ಟ ಗೌರವ ಹುಡುಗ ಇಷ್ಟ ಆದ್ನಲ್ಲ. <laughs> ನಿಮ್ಮಂತ ಹಿರಿಯರ ಆಶೀರ್ವಾದ ರೀ. ಹಾ ಆಯ್ತು ತೋರು ಹಂಗ್ರ, ಒಂದು ನಾಲ್ಕೈದು ಮಂದಿ ಕುಡಿಸಿ ಹೋಗುಣ. ಹೋಗಿ ಮಂತ್ಯಾನ ನೋಡ್ಕೊಂಬರೋಣ. ನೋಡ್ಕೊಂಬಂದಿಂದ ಅವ್ರು ಹಣ್ಣು ಇಡ್ಲಿ, ಹಣ್ಣಿಟ್ಟಿಂದ ಮಾತುಕತೆ ಮಾಡೋಣಂತ. ಹ್ಮ್ ಆಯ್ತು ತೋರ್ ಹಿರಿಯರ, ಹಂಗ್ರ ನೀವು ಹೆಂಗ್ ಹೇಳ್ತೀರ ಹಂಗಂಗ. ಹ್ಮ್ ಆಯ್ತು ಹಂಗ್ರ, ಫೋನ್ ಮಾಡಿ ಹೇಳ್ಬಿಡು ಅವ್ರಿಗೆ ನಾಳೆ ಬೆಳಿಗ್ಗೆ. ಹಾ ಆಯ್ತು ಅವ್ರ ಹಂಗ್ರ ಫೋನ್ ಮಾಡ್ತಾನೆ, ಫೋನ್ ಮಾಡಿ ಐತಾರು ದಿವ್ಸ ಬರ್ತೇವಿ ಎಲ್ಲರೂ ಸೇರಿ ಅಂತೇಳಿ ಹೇಳ್ತಾನೆ. ಆಯ್ತು ತೋರ್ಪ ಹಂಗ್ರ, ನಾ ನಡಿತೇನೆ. ಆತ್ರಿ, ನಮಸ್ಕಾರ ಹಂಗಾರ.